ಎಸ್, ಮೇ 17ರಿಂದ IPL ಪುನರಾರಂಭ ಆಗ್ತಾ ಇದೆ. ಬಾಕಿ ಇದ್ದ 17 ಪಂದ್ಯಗಳು ಏನಿದೆ, ಪಂದ್ಯಗಳ ವೇಳಾಪಟ್ಟಿ ಈಗ ರಿಲೀಸ್ ಆಗಿದೆ. 17 ಪಂದ್ಯಗಳ ಪಟ್ಟಿ ಈಗ BCCI release ಮಾಡಿದೆ. ಮೊದಲ ಪಂದ್ಯ ಬೆಂಗಳೂರು ವರ್ಸಸ್ ಕೋಲ್ಕತ್ತಾ ಫೈಟ್ ಆಗುತ್ತೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಈ ಒಂದು ಪಂದ್ಯ ಆಯೋಜನೆಗೊಂಡಿದೆ. ದೇಶದ 6 ಸ್ಥಳಗಳಲ್ಲಿ ಒಟ್ಟು 17 ಪಂದ್ಯಗಳು ನಡೆಯುತ್ತೆ. ಬೆಂಗಳೂರು, ಜೈಪುರ, ದೆಹಲಿ, ಅಹಮದಾಬಾದ್ ಹಾಗೂ ಮುಂಬೈ, ಲಕ್ನೋದಲ್ಲಿ ಉಳಿದ IPL ಪಂದ್ಯಗಳ ಆಯೋಜನೆ ಮಾಡ್ಕೊಂಡಿದ್ದಾರೆ. ಕ್ವಾಲಿಫೈಯರ್ 1-2, ಎಲಿಮಿನೇಟರ್ 1-2ಗೆ ಸ್ಥಳ ಕಾಯ್ದಿರಿಸಿದ BCCI. 2025ರ IPL final ಪಂದ್ಯ ಸ್ಥಳವೂ ಕೂಡ BCCI ಕಾಯ್ದಿರಿಸಿದೆ. ಜೂನ್ 3ರಂದು ಫೈನಲ್ ಪಂದ್ಯ ನಡೆಯೋದಾಗಿ ಮಾಹಿತಿ ಸಿಗ್ತಾ ಇದೆ. ಭಾರತ ಹಾಗೂ ಪಾಕ್ ಸಂಘರ್ಷ ಹಿನ್ನೆಲೆಯಲ್ಲಿ IPL ಮೊಟಕುಗೊಂಡಿತ್ತು. ಇದೀಗ ಮೇ 17ರಿಂದ IPL ಚುಟುಕು ಹಬ್ಬ ಪುನರಾರಂಭ ಆಗ್ತಾ ಇದೆ. ಈಗ ಲಿಸ್ಟ್ ರೆಡಿಯಾಗಿದೆ, ನೀವು ಗಮನಿಸ್ತಾ ಇರಬಹುದು. ಒಟ್ಟಾರೆ 5 ಪಂದ್ಯ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯುತ್ತೆ. ಇನ್ನೊಂದು 5 ಪಂದ್ಯ ಚೆನ್ನೈನಲ್ಲಿ ನಡೆಯುತ್ತೆ ಹಾಗೂ 6 ಪಂದ್ಯ ಹೈದರಾಬಾದಲ್ಲಿ ನಡೆಯುತ್ತೆ. ಏನೋ ಇದುವರೆಗೂ ಪಾಕ್ ಹಾಗೂ ಭಾರತದ ನಡುವೆ ಒಂದು ಸಂಘರ್ಷ ಏರ್ಪಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಅರ್ಧಕ್ಕೆ ಮೊಟಕುಗೊಳಿಸಿದ್ರು BCCI. ಈಗ ಮತ್ತೆ ಪುನರಾರಂಭ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ ನಿನ್ನೆ ಕೂಡ ವೇಳಾಪಟ್ಟಿ ರಿಲೀಸ್ ಮಾಡಿದ್ದಾರೆ. 17 ಪಂದ್ಯಗಳ ಪಟ್ಟಿ ಈಗ ರಿಲೀಸ್ ಆಗಿದೆ. ಮೊದಲ ಪಂದ್ಯ ಬೆಂಗಳೂರು ವರ್ಸಸ್ ಕೋಲ್ಕತ್ತಾ ಫೈಟ್ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಯೋಜನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಈಗ ಕ್ರಿಕೆಟ್ ಪ್ರೇಮಿಗಳಿಗೆ ಎಲ್ಲೋ ಒಂದ್ ಕಡೆ ನಿರಾಸೆ ಮೂಡಿತ್ತು, ಪಂದ್ಯ ನಡೆಯುತ್ತೋ ಇಲ್ವೋ ಅಂತ. ಆದರೆ ಈಗ ಏನು 17 ಪಂದ್ಯಗಳ ವೇಳಾಪಟ್ಟಿ ರಿಲೀಸ್ ಮಾಡಿದ ಕೂಡಲೇ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ.